ಬಂಧುಗಳೇ ನಮಸ್ಕಾರ, ನಾರಂಜ ಎಕ್ಸ್‌ಪ್ರೆಸ್‌ನ ಕ್ರೈಮ್ ಬೀಟ್‌ಗೆ ಸ್ವಾಗತ. ನಾನು ನಿಮ್ಮ MP Mudale. ಬಂಧುಗಳೇ, ಬಸವ ಕಲ್ಯಾಣ ತಾಲೂಕಿನಲ್ಲಿ ಅಕ್ರಮವಾಗಿ ಗುಟ್ಕಾ ಹಾಗೂ ನಗದು ವಶಪಡಿಸಿಕೊಂಡಿದ್ದಾರೆ ಬೀದರ್ ಜಿಲ್ಲೆಯ ಪೊಲೀಸರು. ಆ ಸುದ್ದಿ ಬರ್ತಾ ಇದೆ, ಬನ್ನಿ ನೋಡ್ಕೊಂಡು ಬರೋಣ. ಬಂಧುಗಳೇ, ನೋಡಿದ್ರಲ್ಲ, ಕಂತೆ ಕಂತೆ ನೋಟುಗಳು, ಗುಟ್ಕಾ, ಪಾನ್ ಮಸಾಲಗಳನ್ನು ಕೂಡ ಅಕ್ರಮವಾಗಿ ಇಲ್ಲಿ ನಡೀತಕ್ಕಂಥದ್ದು ಸಹಜವಾಗಿ ಕಾಣ್ತಾ ಇದೆ. ಒಟ್ಟಾರೆಯಾಗಿ ಅಕ್ರಮವಾಗಿ ಸಾಗಾಟ ಮಾಡ್ತಿದ್ದ ಗುಟ್ಕಾ ಹಾಗೂ ನಗದು ಹಣ ಜಪ್ತಿ ಮಾಡಿದ ಬೀದರ್ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳಂದ್ರೆ ಇಲ್ಲಿ ಒಂದಿಷ್ಟು ಖುಷಿ ಪಡ್ತಕ್ಕಂಥ ವಿಷಯವಾಗಿದೆ. ಬಸವ ಕಲ್ಯಾಣದಿಂದ ಮಹಾರಾಷ್ಟ್ರದ ಲಾತೂರಿಗೆ ತೆರಳುತ್ತಿದ್ದಂತ ಈ ಒಂದು ಐಚರ್ ಗೂಡ್ಸ್ ವಾಹನದಲ್ಲಿ ಇಷ್ಟು ಗುಟ್ಕಾಗಳನ್ನ ಜಪ್ತಿ ಮಾಡಿಕೊಳ್ಳಲಾಗಿದೆ ಮತ್ತು ಅನೇಕ ರೀತಿಯ ನಗದು ಹಣದಲ್ಲಿ ಕೂಡ ಹಣ ಕೂಡ ಇಲ್ಲಿ ಜಪ್ತಿ ಮಾಡಲಾಗಿದೆ ಅಂತಕ್ಕಂಥ ಮಾಹಿತಿ ಕೂಡ ಲಭ್ಯವಾಗ್ತದೆ. ನಾರಂಜ ಎಕ್ಸ್‌ಪ್ರೆಸ್ ಸುದ್ದಿಯಲ್ಲಿ ಈ ಒಂದು ಬ್ರೇಕಿಂಗ್ ಸುದ್ದಿ ಬರ್ತಾ ಇದೆ. ಇದೇನಪ್ಪಾ ಸುದ್ದಿ ಅಂತಂದ್ರೆ, ಇಲ್ಲಿ ಅಕ್ರಮವಾಗಿ ಇಲ್ಲಿ ಗಡಿ ಗ್ರಾಮವಾಗಿರ್ತಕ್ಕಂಥ ಮಹಾರಾಷ್ಟ್ರ, ಆಂಧ್ರ ಹಾಗೂ ಇಲ್ಲಿರ್ತಕ್ಕಂಥ ಈ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಲಾಸ್ಟ್ ಬಾರ್ಡರ್ಗಳಿದಾವಲ್ಲ, ಅಲ್ಲಿ ಕೂಡ ದಿನನಿತ್ಯ ಈ ತರದ ಕೆಲಸ ನಡೀತಾನೆ ಇರುತ್ತೆ. ಹಾಗಾಗಿ ನಮ್ಮ ಪೊಲೀಸರು ಕೂಡ ಹದ್ದಿನ ಕಣ್ಣು ಇಟ್ಟಿರ್ತಾರೆ. ಅಂತ ಪರಿಸ್ಥಿತಿಯಲ್ಲಿ ಗೂಡ್ಸ್ ಐಚರ್ನಲ್ಲಿ ಲಾರಿ ಅಕ್ರಮವಾಗಿ RMD ಮತ್ತು ವಿಮಲ್ ಪಾನ್ ಮಸಾಲ ತಂಬಾಕುಗಳನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ವಾಹನಕ್ಕೆ ಜಪ್ತಿಪಡಿಸಿಕೊಳ್ಳಲಾಗಿದೆ. ಹುಲಸೂರು ತಾಲೂಕಿನ ಅಂಬೇವಾಡಿಯಲ್ಲಿರ್ತಕ್ಕಂಥ ಚೆಕ್ ಪೋಸ್ಟ್ನಲ್ಲಿ ಈ ಕಾರ್ಯಾಚರಣೆ ಮಾಡಲಾಗಿದೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಬೀದರ್ ಜಿಲ್ಲೆಯ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ಯಾರು ಕಳ್ಳರಿದ್ದಾರೋ ಕಾಕರಿದ್ದಾರೋ ಅವರಿಗೆ ಹೆಡೆಮುರಿ ಕಟ್ಟಲಿಕ್ಕೆ ಅವರು ಒಂದು ತನ್ನದೇ ಆದಂತಹ ಒಂದು ತಂಡ ಕೂಡ ರಚನೆ ಮಾಡಿಕೊಂಡಿದ್ದಾರೆ. ಅನೇಕ ಬಾರಿ ನಮ್ಮ ಬೀದರ್ ಜಿಲ್ಲೆಯ SPಗಳಾಗಿರ್ತಕ್ಕಂಥ ಚನ್ನಬಸವಣ್ಣ ಲಂಗೋಟಿ ಅವರು ಕೂಡ ಬಸವ ಕಲ್ಯಾಣದಲ್ಲಿ ಒಂದು ವಿಶೇಷವಾದ ತಂಡ ಕೂಡ ರಚನೆ ಮಾಡಿದ್ದು ಇಂಥ ಒಂದು ಕಡಿವಾಣ ಹಾಕ್ಲಿಕ್ಕೆ ಅಂತಕ್ಕಂಥ ಮಾತನ್ನ ಇಲ್ಲಿ ನಾವು ನಿಮಗೆ ಹೇಳಬೇಕಾಗಿದೆ. ಈ ಒಂದು ಸುವ್ಯವಸ್ಥಿತವಾಗಿರ್ತಕ್ಕಂಥ ಅಕ್ರಮವಾಗಿ ಚಟುವಟಿಕೆ ಮಾಡ್ತಿರುವಂತಹ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಈ ತಪಾಸಣೆ ಒಂದು ಚೆಕ್ ಪೋಸ್ಟ್ ನಲ್ಲಿ ನಡೀತಾ ಇದೆ. ಹೀಗಾಗಿ ಈ ಒಂದು ಐಚರ್ ವಾಹನ ಅಲ್ಲಿ ಸಿಕ್ಕಾಕೊಂಡಿದೆ. ಸುಮಾರು ಈ ಐಚರ್ ವಾಹನದಲ್ಲಿ RMD ಮತ್ತು ವಿಮಲ್ ಪಾನ್ ಮಸಾಲ ಕೂಡ ಸಾಗ್ತಾ ಇದ್ರು. ಅದರ ಜೊತೆಯಲ್ಲಿ ಕೂಡ ಒಂದಿಷ್ಟು ನಗದು ಹಣ ಕೂಡ ಇಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ರು ಅಂತಕ್ಕಂಥ ಮಾತು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ತಪಾಸಣೆ ವೇಳೆಯಲ್ಲಿ ನಗದು ಹಾಗೂ ಗುಟ್ಕಾ ಪತ್ತೆಯಾಗಿದ್ದು ವಾಹನ ಸಮೇತ ಜಪ್ತಿ ಮಾಡಲಾಗಿದೆ. ವಾಹನ ಒಟ್ಟು ಸೇರಿ 31,53,000 ಮೌಲ್ಯದ ವಸ್ತುಗಳನ್ನು ಕೂಡ ಇಲ್ಲಿ ಜಪ್ತಿ ಮಾಡಿಕೊಳ್ಳಲಾಗಿದೆ ಅಂತಕ್ಕಂಥ ಮಾತನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಒಟ್ಟಾರೆ ಹೇಳ್ಬೇಕಾದ್ರೆ 5.26 ಲಕ್ಷ ರೂಪಾಯಿ ಮೌಲ್ಯದ ಗುಟ್ಕಾ ಮತ್ತು 14.26 ಲಕ್ಷ ರೂಪಾಯಿದ ನಗದು, 12 ಲಕ್ಷದ ಐಚರ್ ವಾಹನ ಜಪ್ತಿ ಮಾಡಿಕೊಳ್ಳಲಾಗಿದೆ. ಬೀದರ್ ಜಿಲ್ಲೆಯ ಹುಲ್ಸೂರು ತಾಲೂಕಿನ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಅಂತಕ್ಕಂಥ ಮಾತು ನಿಮ್ಮ ಮುಂದೆ ಹೇಳ್ತಾ ಇದ್ದೀವಿ. ಬನ್ನಿ, ಇಲ್ಲಿ ಸುಮಾರುಗಳಿಂದ ಅಕ್ರಮ ಚಟುವಟಿಕೆ ನಡೀತಿದೆ ಎಂಬ ಕಾರಣಕ್ಕಾಗಿ ಬೀದರ್ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಇಲ್ಲಿ ತಮ್ಮದೇ ಆದ ರೀತಿಯಲ್ಲಿ ಒಂದು ಅನೇಕ ಪೊಲೀಸ್ ತಂಡ ಒಂದು ರಚನೆ ಮಾಡಿದ್ದಾರೆ. ಈ ಒಂದು ವ್ಯವಸ್ಥಿತವಾಗಿ ನಡೀತಕ್ಕಂಥ ಕುತಂತ್ರಗಳಿಗೆ ಮತ್ತು ಅಕ್ರಮವಾಗಿ ಸಾಗಣೆ ಮಾಡ್ತಾ ಅಕ್ಕಿ ಆಗಿರ್ಬೋದು, ಗುಟ್ಕಾ ಆಗಿರ್ಬೋದು, ಇನ್ನಿತರ ಯಾವುದೇ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಯಾವ ರೀತಿ ಹಾಕಬೇಕೆಂಬ ನಿಟ್ಟಿನಲ್ಲಿ ಬೀದರ್ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಒಂದು ವಿಶೇಷವಾದ ತಂಡನ ಅಲ್ಲಿ ಬಸವ ಕಲ್ಯಾಣದಲ್ಲಿ ರಚನೆ ಮಾಡಿದ್ದಾರೆ. ಆ ಒಂದು ವಿಚಾರದಲ್ಲಿ ಈ ಒಂದು ತಂಡ ಇವತ್ತು ಈ ತರದ ಒಂದು ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದಂತಹ ಗುಟ್ಕಾ ಹಾಗೂ ನಗದು ಹಣಗಳನ್ನ ಜಪ್ತಿ ಪಡಿಸಿಕೊಂಡ ಬಗ್ಗೆ ವರದಿ ನಿಮ್ಮದಿದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಈ ಸುದ್ದಿ ಬಗ್ಗೆ ಇದ್ರೆ ಒಂದಿಷ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಬರೆದು ಹಾಕಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ MP Mudale, Naranja express. ಧನ್ಯವಾದಗಳು.